ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ತುಂಬಾ ಸಿಂಪಲ್ ಆಗಿ ಮನೇಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ಚಾಕ್ಲೇಟ್ ಕಪ್ ಕೇಕ್ಸ್ ನ ಹೇಗೆ ನಾವು ಮನೇಲೇ ಮಾಡ್ಬೋದು ಅಂತ ನೋಡ್ಕೊಂಡ್ ಬರೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ದಲೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ನ ನಮಗೆ ಕೊಡಿ. ಸೊ ಹಾಗೆ ನಿಮ್ಮ ಅನಿಸಿಕೆನ ಒಂದು ಕಾಮೆಂಟ್ ಮತ್ತೆ ಲೈಕ್ನ ಮೂಲಕ ನೀವು ನನಗೆ ತಿಳಿಸಿ. ಹಾಗೆ ಇಷ್ಟ ಆದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ. ಆ ಇಲ್ಲಿ ಮೊದಲನೇದಾಗಿ ನಾನು ಒಂದು ಕಡಾಯಿನ ತಗೊಂಡಿದ್ದೀನಿ. ಒಂದು ಪ್ಯಾನ್ ಅಥವಾ ಕಡಾಯಿ, ಒಂದು ಅಗಲವಾಗಿರುವಂತಹ ಪಾತ್ರೆನ ತಗೊಂಡು, ಸೊ ಅದಕ್ಕೆ ನಾನು ಆಲ್ರೆಡಿ ಬಳಸಿರುವಂತಹ ಉಪ್ಪನ್ನೇ ಮತ್ತೆ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಆ ಉಪ್ಪನ್ನ ಹಾಕಿ ಒಂದ್ ಸ್ಟ್ಯಾಂಡ್ನ ಇಕ್ಕಿ ಆ ಒಂದು ಕಡಾಯಿನ ಕ್ಲೋಸ್ ಮಾಡಿ ಅದನ್ನ ಪ್ರೀ ಹೀಟ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಸೊ ಮುಂಚೆನೆ ನಾವು ಹೀಟ್ ಮಾಡ್ಲಿಕ್ಕೆ ಇಟ್ರೆ ಬೇಗ ನಾವು ಒಂದು ರೆಡಿ ಮಾಡಿರುವಂತಹ ಬ್ಯಾಟರ್ ಬೇಗ ಆಗತ್ತೆ ಅಂತ ಹೇಳಿ ಅಷ್ಟೇ. ನಾನಿಲ್ಲಿ ಮೆಜರ್ಮೆಂಟ್ ಅಲ್ಲೇ ಹೇಳ್ತಾ ಇದ್ದೀನಿ, ನೀವು ಅದೇ ತರ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿರುವಂತಹ ಕಪ್ ಕೇಕ್ ನ ಮನೇಲೆ ಮಾಡ್ಬೋದು. ಸೊ ನಾನು ಕ ಯಾವ್ದೋ ಒಂದು ಬಟ್ಲನ್ನ ಅಳತೆ ಪ್ರಮಾಣ ತಗೊಳ್ಳಿ, ಒಂದ್ ಕಪ್ ಅಥವಾ ಒಂದ್ ಬೌಲ್, ಎನಿ ಒನ್ ಆ ತರದೊಂದು ಬೌಲ್ ನಾನು ತಗೊಂಡಿದ್ದೀನಿ. ನಾನು ಅದರಲ್ಲಿ ಕಾಲ್ ಕಪ್ ಆಗುವಷ್ಟು ನಿಮ್ಮಲ್ಲಿ ಬೆಣ್ಣೆ ಇದ್ರೆ ಅದನ್ನ ಮೆಲ್ಟ್ ಮಾಡಿ ಹಾಕೊಳ್ಳಿ, ಬೆಣ್ಣೆ ಇಲ್ಲ ಅಂದ್ರೆ ಎಣ್ಣೆನೆ ಅದಕ್ಕೆ ಹಾಕೊಂಡು ಅದರಲ್ಲಿ ಅರ್ಧ ಕಪ್ ಅಷ್ಟು ಸಕ್ಕರೆನ ಹಾಕಿ ನಾನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೆಣ್ಣೆ ಹಾಕಿದ್ರು ಚೆನ್ನಾಗಿ ಬರುತ್ತೆ. ಸೊ ಬೆಣ್ಣೆ ಇಲ್ಲ ಅಂತ ಅನ್ನೋರು ನಾವು ಕುಕಿಂಗ್ ಆಯಿಲ್ ಏನ್ ಯೂಸ್ ಮಾಡ್ತೀವೋ ಸೊ ನಾವ್ ಅದನ್ನೇ ಯೂಸ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಆದ್ಮೇಲೆ ಅದೇ ಬೌಲಲ್ಲಿ ನಾನು ಆ ಒಂದ್ ಅರ್ಧ ಅರ್ಧ ಆಗುವಷ್ಟು ಹಾಲನ್ನ ತಗೊಂಡು ಅದನ್ನು ಕೂಡ ಈ ಒಂದು ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಸೊ ಒಂದ್ ಒಂದ್ ಟೂ ತ್ರೀ ಮಿನಿಟ್ಸ್ ಆದ್ರೂ ನಾವ್ ಈ ತರ ಮಿಕ್ಸ್ ಮಾಡಿದ್ರೆ ಸಕ್ಕರೆ ಕರ್ಗೋದಕ್ಕೆ ಅಂತ ಬರುತ್ತೆ. ಸೊ ಹಾಗೆ ಕರ್ಗಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಈ ತರ ಒಂದು ಬ್ಯಾಟರ್ಗೆ ನಾನು ಮಿಕ್ಸ್ ಮಾಡ ಆದ್ಮೇಲೆ, ಅಂದ್ರೆ ಹಾಲು, ಎಣ್ಣೆ ಮತ್ತೆ ಸಕ್ಕರೆನ ಹಾಕಿ ಮಿಕ್ಸ್ ಮಾಡಾದ್ಮೇಲೆ ಅದೇ ಬೌಲಲ್ಲಿ ಒಂದು ಬೌಲ್ ನಾನು ಆ ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಸೊ ಮೈದಾ ಹಿಟ್ಟನ್ನ ಗಂಟಿ ಏನಾದ್ರೂ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿ ಅದನ್ನ ಜಲ್ದಿ ಇಟ್ಕೊಂತಾ ಇದ್ದೀನಿ. ಸೊ ಹೀಗೆ ಹ್ಮ್ ಜಲ್ದಿ ಹಿಡ್ದಾದ್ಮೇಲೆ ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನು ಕೋಕೋ ಪೌಡರ್ ಅಥವಾ ಚಾಕ್ಲೇಟ್ ಪೌಡರ್ ಏನಿರುತ್ತೆ ಅದನ್ನ ತಗೊಂಡಿದ್ದೀನಿ. ಆ ಎರಡು ಟೇಬಲ್ ಸ್ಪೂನ್ ಅಷ್ಟು ಮಿಲ್ಕ್ ಪೌಡರ್ ಕೂಡ ನಾನು ತಗೊಂಡಿದ್ದೀನಿ. ಮಿಲ್ಕ್ ಪೌಡರ್ ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು, ಬಟ್ ನಾನಿಲ್ಲಿ ಮನೇಲಿ ಇದೆ ಬ್ಯಾಟರ್ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಅದಕ್ಕೇನೆ ನಾನು ಆ ಬೇಕಿಂಗ್ ಪೌಡರ್ನ ಹಾಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಪುಟ್ಟದಾಗಿರುವಂತಹ ಟೇಬಲ್ ಸ್ಪೂನ್ ಅಲ್ಲಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ಅಡಿಗೆ ಸೋಡಾನ ಬಳಸಿದ್ದೀನಿ. ಅದಕ್ಕೆ ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಹಾಕೊಂಡು ಇದನ್ನು ಕೂಡ ಎಲ್ಲದನ್ನು ನೀಟಾಗಿ ಹೀಗೆ ಜರಡಿ ಹಿಡಿದು ಆ ಈ ಒಂದು ಬ್ಯಾಟರ್ನ ಚೆನ್ನಾಗಿ ಒಂದ್ ರೌಂಡ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ನಮ್ಗೆ ನಾವು ಹಾಕೊಂಡಿರುವಂತಹ ಹಾಲಿನ ಪ್ರಮಾಣ ಸಾಕಾಗಲ್ಲ. ಒಂದು ಬೌಲ್ ನಾನು ಹಾಲನ್ನ ತಗೊಂಡಿರೋದು, ಅದರಲ್ಲಿ ಅರ್ಧ ಆಲ್ರೆಡಿ ನಾನು ಎಣ್ಣೆ ಜೊತೆನೆ ಅಥವಾ ಬೆಣ್ಣೆ ಜೊತೆನೆ ಹಾಕಿ ಮಿಕ್ಸ್ ಮಾಡಿದ್ದೆ. ಸೊ ಇನ್ನು ಅರ್ಧ ಉಳಿದಿರುವಂತಹ ಅರ್ಧ ಹಾಲು ಏನಿದೆ ಅದನ್ನ ಹೀಗೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಂಡೆ. ಬಟ್ ಒನ್ ಬೌಲ್ ಮೈದಾ ಹಿಟ್ಟಿಗೆ ಒನ್ ಬೌಲ್ ಮಿಲ್ಕ್ ಬೇಕೇ ಬೇಕು. ಸೊ ಬ್ಯಾಟರ್ ಸ್ವಲ್ಪ ಥಿಕ್ನೆಸ್ ಆಗಿದೆ, ಬಟ್ ಆದ್ರೂ ಕೂಡ ನನಗೆ ತುಂಬಾ ತುಂಬಾ ಸಾಫ್ಟ್ ಅಂಡ್ ಸ್ಪಾಂಜಿಯಾಗಿ ಬಂದಿತ್ತು. ಸೊ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಮಿಲ್ಕ್ನ ಆ್ಯಡ್ ಮಾಡ್ಕೊಂಡು ಈ ಒಂದು ಮಿಶ್ರಣನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫೈನಲ್ ಆಗಿ ನನಗೆ ನಾನು ತಗೊಂಡಿರುವಂತಹ ಒಂದ್ ಕಪ್ ಮೈದಾಗೆ ಒಂದ್ ಕಪ್ ಹಾಲು ಬೇಕಾಯ್ತು. ಈ ಒಂದು ಹದದಲ್ಲಿ ನಾನು ಮಿಶ್ರಣನ ರೆಡಿ ಮಾಡ್ಕೊಂಡು ಈ ಬ್ಯಾಟರ್ನ ಒಂದ್ ಕಡೆ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನಮ್ಮನೇಲಿ ಇರೋಂತಹ ಬೌಲ್ನೇ ನಾನು ತಗೊಂಡಿದ್ದೀನಿ. ಸೊ ನೀವು ಕೂಡ ನಿಮ್ಮನೇಲಿ ಕಪ್ಸ್ ಕೇಕ್ದು ಮೋಲ್ಡ್ ಅಥವಾ ಕಪ್ ಕೇಕ್ ಪೇಪರ್ಸ್ ಏನೇ ಇದ್ರೂ ಅದನ್ನ ಯೂಸ್ ಮಾಡ್ಬೋದು. ಇಲ್ದಲೇ ಇದ್ರೆ ಈ ಒಂದು ರೀತಿ ಒಂದೇ ಸಮ ಪ್ರಮಾಣದಲ್ಲಿ ಇರುವಂತದ್ದು ಬೌಲ್ಗಳು ಆಲ್ಮೋಸ್ಟ್ ಜಾಮೂನ್ ಕಪ್ಸ್ ಇದ್ದೇ ಇರುತ್ತೆ. ಸೊ ಆ ತರ ಒಂದು ಕಪ್ನ ತಗೊಂಡು ಅದಕ್ಕೆ ಆ ಸ್ವಲ್ಪ ಸುತ್ತಲೂ ನಾನು ಎಣ್ಣೆನ ನೀಟಾಗಿ ಎಲ್ಲಾ ಕಡೆ ಸ್ಪ್ರೆಡ್ ಮಾಡಿದ್ದೀನಿ. ಸ್ಪ್ರೆಡ್ ಸ್ಪ್ರೆಡ್ ಮಾಡಾದ್ಮೇಲೆ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ಮೈದನ ಹಾಕಿ ಈ ತರ ಡಸ್ಟಿಂಗ್ ಕೋಟ್ನ ಮಾಡ್ಕೊಂತಾ ಇದ್ದೀನಿ. ಸೊ ಹೀಗ್ ಮಾಡಿದ್ರೆ ಆ ಒಂದು ಕೇಕ್ ನೀಟಾಗಿ ಬೌಲಿಂದ ಆಚೆ ಬರುತ್ತೆ ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ. ಸೊ ಹೀಗೆ ನಾವು ಡಸ್ಟಿಂಗ್ ಕೋಟ್ ಆದ್ಮೇಲೆ ನಾವು ರೆಡಿ ಮಾಡಿ ಇಟ್ಟಿರುವಂತಹ ಕೇಕ್ ಬ್ಯಾಟರ್ನ ತಗೊಂಡು ಸೊ ಮೂರು ಬೌಲ್ಗೆ ನಾನು ಹಾಕೊಂತಾ ಇದ್ದೀನಿ. ಇಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಆ ಕಡಿಮೆ ಹಾಕೊಂಡ್ರೇನೆ ಬೆಟರ್ ಅನ್ಸುತ್ತೆ. ಫುಲ್ ಫುಲ್ ಆಗುವಷ್ಟು ಹಾಕೊಂಡ್ಬಿಟ್ರೆ ಆ ಒಂದು ಕೇಕ್ ಏನು ಸ್ಪಾಂಜಿ ಆಗಿ ಹ್ಮ್ ಫ್ಲಫಿ ಆಗಿ ಅದು ಉಬ್ಬುತ್ತೋ, ಸೊ ಆವಾಗ ಈ ಒಂದು ಕಪ್ಪಿಂದ ಆಚೆ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಒಂದು ಅರ್ಧ ಪ್ರಮಾಣದಷ್ಟು ಮಾತ್ರ ಹಾಕೊಂಡಿದ್ದೀನಿ. ಸೊ ತುಂಬಾನೇ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ಹೀಗೆ ನಾವು ಹಾಕಿದಂತಹ ಬ್ಯಾಟರ್ ನೀಟಾಗಿ ಅಡ್ಜಸ್ಟ್ ಆಗ್ಲಿ ಅಂತ ಒಂದ್ ಸ್ವಲ್ಪ ನಾನೀಗೆ ಟ್ಯಾಪ್ ಮಾಡ್ತಾ ಇದ್ದೀನಿ. ಏನಾದ್ರೂ ಲಂಪ್ಸ್ ಇದ್ರೆ ಅದೆಲ್ಲ ಹೊರಗಡೆ ಹೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಟ್ಯಾಪ್ ಮಾಡ್ತಿದ್ದೀನಿ. ಸೊ ನನ್ನ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ತುಂಬಾನೇ ಟೇಸ್ಟಿಯಾಗಿ ಇನ್ನು ಸ್ವಲ್ಪ ಮಕ್ಕಳಿಗೆ ಇಷ್ಟ ಆಗೋ ತರ ಚೆನ್ನಾಗಿ ಇರ್ಲಿ ಅಂತ ಹೇಳಿ ಮನೇಲೇ ಇದ್ದಂತಹ ಡೈರಿ ಮಿಲ್ಕ್ ಚಾಕ್ಲೇಟ್ನ ನಾನು ತಗೊಂಡಿದ್ದೀನಿ. ಸೊ ಚಾಕ್ಲೇಟ್ ಇಲ್ಲ ಅಂತ ಅಂದ್ರೆ ಏನು ತೊಂದರೆ ಇಲ್ಲ, ಹಾಕ್ಲೇಬೇಕನ್ನೋಂತಹ ಯಾವುದೇ ಆ ಈ ಒಂದು ರೂಲ್ ಇಲ್ಲ. ಸೊ ಹಾಕಿದ್ರು ಆಗುತ್ತೆ, ಹಾಕ್ಲಿಲ್ಲ ಅಂದ್ರೂ ಆಗತ್ತೆ. ಸ್ವಲ್ಪ ನಾನು ಮಕ್ಳಿಗೆ ಚೆನ್ನಾಗ್ ಅನ್ಸ್ಲಿ, ಇಷ್ಟ ಆಗ್ಲಿ ಅಂತ ಹೇಳಿ ಮಿಡಲಲ್ಲಿ ಮನೆಯಲ್ಲೇ ಇದ್ದಂತಹ ಡೈರಿ ಮಿಲ್ಕ್ ಚಾಕ್ಲೇಟ್ಸ್ನ ನಾನು ಹೀಗೆ ಹಾಕಿ ಆ ಚಾಕ್ಲೇಟ್ ನೀಟಾಗಿ ಕ್ಲೋಸ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಹೀಗೆ ನಾನು ಈ ಒಂದು ಬೌಲಲ್ಲಿ ನನ್ನ ಬ್ಯಾ ಒಂದು ಕೇಕ್ ಬ್ಯಾಟರ್ನ ಹಾಕಿ ಚೆನ್ನಾಗಿ ನೀಟಾಗಿ ಅದನ್ನ ಟ್ಯಾಪ್ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಆದ್ಮೇಲೆ ಪ್ರೀ ಹೀಟ್ ಮಾಡಿರುವಂತಹ ಕಡಾಯಿ ಚೆನ್ನಾಗಿ ಅದು ಆ ಹೀಟ್ ಆಗಿತ್ತು. ಸೊ ಹಾಗಾಗಿ ನಾನು ಈ ಒಂದು ಕೇಕ್ ಬೌಲ್ನ ಅದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಸೊ ಹೀಗೆ ಶಿಫ್ಟ್ ಮಾಡಿ ಆ ಒಂದು ಕಡಾಯಿಗೆ ಈ ತರ ಏನಾದ್ರೂ ಒಂದು ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು twenty to twenty five minutes ಅದನ್ನ ಬೇಕ್ ಮಾಡ್ತಾ ಇದ್ದೀನಿ. So twenty five minutes ಬೇಕಾದ ಮೇಲೆ ನಾನು ಒಂದು ಟೂತ್ ಪಿಕ್ ಸಹಾಯದಿಂದ ಇದನ್ನ ಟೆಸ್ಟ್ ಮಾಡಿ ನೋಡಿದೆ. ಸೊ ತುಂಬಾ ಅಂದ್ರೆ ತುಂಬಾ ಪರ್ಫೆಕ್ಟ್ ಆಗಿ ಅದು ಬೆಂದಿತ್ತು, ಸ್ಪಾಂಜಿಯಾಗಿ ಕೂಡ ಇತ್ತು. ನೀವೇ ನೋಡ್ತಾ ಇರ್ಬೋದು, ನಾನು ಹಾಕಿದ್ದಿದ್ದು ಅರ್ಧದಷ್ಟಷ್ಟೇ. ಬಟ್ ಇವಾಗ ಈ ಒಂದು ಬೌಲ್ ಫುಲ್ ಆಗಿ ನೀಟಾಗಿ ಕೇಕ್ ಫ್ಲಫಿಯಾಗಿ ಬಂದ್ಬಿಟ್ಟಿದೆ. ಸೊ ನೋಡ್ಲಿಕ್ಕೆ ಕೂಡ ತುಂಬಾನೇ ಚೆನ್ನಾಗಿತ್ತು. ಸೊ ಅದಕ್ಕೆ ಮೇಲ್ಗಡೆ ಸ್ವಲ್ಪ ನಾನು ಶುಗರ್ ಪೌಡರ್ನ ಡಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ ಈ ತರ ಹ್ಮ್ ಈ ತರ ನೋಡಿ ಈ ತರ ಡಸ್ಟ್ ಮಾಡ ಆದ್ರೆ ಚೆನ್ನಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನೋ ತರ ಆ ನೀಟಾಗಿ ಕಲರ್ಫುಲ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ ಅಂತ ಒಂದು ಅಷ್ಟೇ. ಸೊ ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನಾನು ಆಲ್ಮೋಸ್ಟ್ ನಿಮಗೆ ತೋರ್ಸ್ಲಿಕ್ಕೆ ಅಂತ ಬಿಸಿನಲ್ಲೇನೆ ನಾನು ಅದನ್ನ ತೆಗೆದೆ, ಬಟ್ ಆದ್ರೂ ಕೂಡ ನೋಡ್ತಾ ಇರ್ಬೋದು ಒಂದ್ ಸ್ಪೂನಲ್ಲಿ ನಾನು ಕಟ್ ಮಾಡಿದ್ರೆ ಅಷ್ಟೇನೆ. ಎಡ್ಜಸ್ ಅಲ್ಲಿ ಇರೋದು ತಗೊಂಡ್ರು ಕೂಡ ತುಂಬಾನೇ ಸಾಫ್ಟ್ ಆಗಿ ಸ್ಪಾಂಜಿಯಾಗಿ ಕೂಡ ಬಂದಿತ್ತು. ಟೇಸ್ಟ್ ವೈಸ್ ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಬೇಕರಿನಲ್ಲಿ ನಾವು ಕೊಡ್ಸೋದಕ್ಕಿಂತ ಮನೆಯಲ್ಲೇ ಹೀಗ್ ಮಾಡ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಸೊ ಹೈಜಿನಿಕ್ ಕೂಡ ನಾವು ಮಾಡಿದೀವಿ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಒಂದ್ ಸ್ಯಾಟಿಸ್ಫೈಡ್ ಇರುತ್ತೆ. ಸೊ ಹಾಗಾಗಿ ಮನೇಲೆ ಈ ತರ ಒಂದು ಕಪ್ ಕೇಕ್ನ ರೆಡಿ ಮಾಡಿ ನೋಡಿ. ಸಿಕ್ಕಾಪಟ್ಟೆ ನನಗಂತೂ ಆ ಸಾಫ್ಟ್ ಅಂಡ್ ಸ್ಪಾಂಜಿಯಾಗಿ ಚೆನ್ನಾಗಿ ಕೂಡ ಬಂದಿತ್ತು. ಸೊ ಇದೆಲ್ಲ ಆದ್ಮೇಲೆ ನೋಡ್ತಾ ಇರ್ಬೋದು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದ್ರೆ ಸ್ವಲ್ಪ ಬಿಸಿ ಇದ್ದಾಗಲೇ ನಾನು ಅದನ್ನ ಕಪ್ಪಿಂದ ಹೊರಗಡೆ ತೆಗ್ದೆ, ಆದ್ರೂ ಕೂಡ ನೀಟಾಗಿ ಬಂತು. ಸೊ ಇದು ಸ್ವಲ್ಪ ಡ್ರೈ ಆದ್ಮೇಲೆ, ಅಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಅದನ್ನ ತೆಗ್ದೆ. ಆದ್ರೂ ಕೂಡ ನೋಡಿ ಇಲ್ಲಿ ಏನ್ ಸ್ಪಾಂಜಿಯಾಗಿ ಎಷ್ಟ್ ಚೆನ್ನಾಗಿ ಬಂದಿತ್ತು ಗೊತ್ತಾ. ಅದನ್ನ ನೋಡ್ತಿದ್ರೇನೆ ಹ್ಮ್ ತುಂಬಾನೇ ಚೆನ್ನಾಗಿದೆ ಅಂತ ಅನಿಸ್ಬೇಕು, ಅಷ್ಟು ಸೂಪರ್ ಸಾಫ್ಟ್ ಆಗಿ ಬಂದಿತ್ತು. ನೋಡಿ ಏನ್ ಕ್ಯೂಟ್ ಆಗಿ ಕಾಣಿಸ್ತಿದೆ ಅಲ್ಲ. ಸೊ ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಮಕ್ಳು ಕೂಡ ಕೊಡಿ. ಸೊ ಇದು ನಿನ್ನೆ ಒಂದು ವ್ಲಾಗ್ ಆಗಿರೋದ್ರಿಂದ ಸೊ ನಾನು ರಾಯರ ಮಠ ಕೂಡ ಹೋಗಿದ್ದೆ. ನಮ್ಮ ಮನೆ ನಿಯರಲ್ಲೇ ರಾಯರ ಮಠ ಇದೆ. ಸೊ ಅಲ್ಲಿ ಹೋಗಿ ದರ್ಶನ ಮುಗಿಸ್ಕೊಂಡ್ ಬರೋಣ ಅಂತ ಹೇಳಿ ಹೋದೆ. ನಾನು ಹೋಗೋ ಟೈಮಿಗೆ ಕರೆಕ್ಟ್ ಆಗಿ ಆ ಪೂಜೆ ಆಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅಲಂಕಾರ ಮತ್ತೆ ಎಡೆ ಆಗ್ಲಿಕ್ಕೆ ಅಂತ ಹೇಳಿ ಕ್ಲೋಸ್ ಮಾಡ್ಬಿಟ್ಟಿದ್ರು. ತುಂಬಾನೇ ರಶ್ ಆಗ್ಬಿಟ್ಟಿತ್ತು ನಿನ್ನೆ ಹೋಗಿದ್ದಾಗ. ಹೇಗೋ ಹರಸಾಹಸ ಪಟ್ಟು ರಾಯರ ದರ್ಶನ ಮುಗಿಸ್ಕೊಂಡ್ವಿ ನೋಡಿ ಈ ತರ. ಸೊ ರಾಯರ ದರ್ಶನ ಎಲ್ಲ ಮುಗ್ಸಾದ್ಮೇಲೆ ನನ್ ಮಗಳು ಕ್ಲಾಸ್ ಹತ್ರ ಹೋದ್ರೆ
ನನಗೋಸ್ಕರ ಅನ್ನಕೊಂಡ ಥರ ಇಂದಷ್ಟು ದೊಡ್ಡದಾಗಿರೋ ಕ್ಯೂ ವೆಯ್ಟ್ ಮಾಡ್ತಾ ಇತ್ತು.
ಬಿಟ್ಟಿದ್ರು. ಸೊ ಮಗಳದು ಬುಕ್ಸ್ ಕಲೆಕ್ಟ್ ಮಾಡ್ಬೇಕಾಗಿತ್ತು, ಹಾಗಾಗಿ ಕ್ಲಾಸ್ ಹತ್ರ ಹೋದ್ರೆ ಸೊ ಸಿಕ್ಕಾಬಟ್ಟೆ ಲೆಂತ್ ಆಗಿರೋಂತಹ ಕ್ಯೂ ಇತ್ತು. ಹಾಗೋ ಹೀಗೋ ಕ್ಯೂನಲ್ಲಿ ನಿಂತ್ಕೊಂಡು ಬುಕ್ಸ್ ಕಲೆಕ್ಟ್ ಮಾಡ್ಕೊಂತಾ ಇದ್ದೆ. ಈ ಸಲ ನನ್ನ ಮಗಳು ಸ್ಕೂಲ್ನಲ್ಲಿ ಎಲ್ಲಾ ಒಂದು ರೂಮಲ್ಲಿರುವಂತಹ ಡೆಸ್ಕ್ಗೆ ಪಾಲಿಶ್ ಹಾಕ್ತಾ ಇದ್ದಾರೆ ನೋಡಿ. ಹ್ಮ್ ಇನ್ನೇನ್ ಕ್ಲಾಸ್ ಎಲ್ಲ ಹತ್ರ ಬಂತಲ್ವಾ, ಅಷ್ಟ್ರಲ್ಲಿ ಅವ್ರು ಕೂಡ ಪ್ರಿಪೇರ್ ಆಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಚೆನ್ನಾಗಿ ಕಲರ್ಫುಲ್ ಆಗಿ ಫ್ರೆಶ್ ಆಗಿ ಬರೋಂತಹ ಮಕ್ಳಿಗೆ ಫ್ರೆಶ್ ಆಗಿ ಕಾಣಿಸ್ಲಿ ಕ್ಲಾಸ್ ರೂಮ್ ಅಂತ ರೆಡಿ ಮಾಡ್ತಿದ್ದಾರೆ. ಇದು ನಿನ್ನೆ ಒಂದು ಎಪಿಸೋಡು. ನನ್ ಮಗಳು ಕೂಡ ಬರ್ತಿದ್ದಾಳೆ ಇದ್ರಲ್ಲಿ ನೋಡಿ. ಅನಯ ಸೀರಿಯಲ್ ಅಲ್ಲಿ ನಿನ್ನೆ ಎಪಿಸೋಡ್ ಆಯ್ತು, ಮತ್ತೆ ರೀಟೆಲಿಕಾಸ್ಟ್ ಆಯ್ತು, ಅದನ್ನೇ ತೋರಿಸ್ತಾ ಇದ್ದಾರೆ ಮತ್ತೆ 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 ಅದೇ ಹಾಕ್ತಿದ್ದಾರೆ. ನಮ್ಮನೆಯವರು ಆ ಡಾಲರ್ಸ್ ನ ಕೌಂಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಎಷ್ಟ್ ಡಾಲರ್ಸ್ ಇದೆ ಅಂತ ಅಂದ್ಬಿಟ್ಟು. ಕೆಲವೊಂದ್ಸಲ ನಮ್ಮನೆಯವರು ಅದೇ ಫಾರಿನ್ ಕ್ಲೈಂಟ್ಸ್ ನ ಡ್ಯೂಟಿ ಮಾಡಿದಾಗ ಅವರು ಅವ್ರ ಡಾಲರ್ ನ ನಮಗೆ ಕೊಡ್ತಾರೆ ಈ ತರ. ಇದು ಒನ್ ಡಾಲರ್, ಮತ್ತೆ ಹಾಗೆ ಒಬ್ರು ಟೆನ್ ಡಾಲರ್ಸ್ ಈ ತರ ಅವ್ರಿಗೆ ಎಷ್ಟು ಅನ್ಸುತ್ತೋ ಅಷ್ಟನ್ನ ಕೊಡುತ್ತಾರೆ. ಇದಿಷ್ಟು ಡಾಲರ್ಸ್ ಮನೇಲಿತ್ತು, ಇದನ್ನ ಎಕ್ಸ್ಚೇಂಜ್ ಮಾಡಿ ಅಂದ್ರೆ ರೂಪಾಯಿ ತರ ಕನ್ವರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ನಮ್ಮನೆ ಕೂಡ ಡಾಲರ್ ಬಂದ್ಬಿಡ್ತಲ್ಲಪ್ಪ ಅಂತ ಹೇಳ್ಬಿಟ್ಟು <laughs> ಮಾತಾಡ್ಕೊಂತಾ ಇದ್ದೆ ನಾನು. ಇದರಿಂದ ಹಾಗೆ ಇತ್ತು, ಇದನ್ನ ಎಕ್ಸ್ಚೇಂಜ್ ಮಾಡಿ ಸುಮ್ನೆ ನಮ್ಗೆ ಯೂಸ್ ಇಲ್ವಲ್ಲ ಅಂತ ಹೇಳಿ. ಮತ್ತೊಂದು ಖುಷಿ ವಿಚಾರ ಏನಂತ ಅಂದ್ರೆ,
ನಮ್ಮ ಒಂದು ತಿಪಟೂರು ತೆಂಗಿನಕಾಯಿಗೆ ಒಂದು ಒಳ್ಳೆ ರೀತಿಯಾಗಿರುವಂತಹ ಬೆಲೆ ಬಂದಿದೆ. ಅಂದರೆ ಹತ್ತೊಂಬತ್ತುವರೆ ಸಾವಿರ ಕ್ವಿಂಟಲ್ಗಿದೆ, ಇನ್ನೂ ಹೆಚ್ಚಾಗೋ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ತುಂಬ ವರ್ಷಗಳು ಆದಮೇಲೆ ಒಂದು ಒಳ್ಳೆ ಬೆಲೆ ಸಿಗ್ತಾ ಇದೆ ನಮಗೂ ಅನ್ನೋವಂಥದ್ದು ಒಂದು ಖುಷಿ ಇದೆ. ಅಟ್ಲೀಸ್ಟ್ ಹೆಂಗಾದರೂ ರೈತರಿಗೆ ಸಹಾಯ ಆಗುತ್ತೆ ಅಂತ. ಇದು ನನ್ನ ಅಮ್ಮನ ಮನೆ. ತುಂಬ ಅಂದರೆ ತುಂಬ ಖುಷಿ ವಿಚಾರ ಇದು ನಮಗೆ. ಅಂದರೆ ಒಂದೊಳ್ಳೆ ಬೆಲೆ ಸಿಕ್ತಲ್ಲಪ್ಪ ಇವಾಗಾದರೂ, ಇಷ್ಟು ವರ್ಷದ ಪರಿಶ್ರಮಕ್ಕೆ ಇವಾಗ ಒಂದೊಳ್ಳೆ ಬೆಲೆ ಸಿಕ್ಕಿದೆಯಲ್ಲ ಅಂತ ಅಂದ್ಬಿಟ್ಟು ಒಂದು ಖುಷಿ ಅಷ್ಟೆ. ಸೊ ನೆಕ್ಸ್ಟ್ ಬರೋಂತಹ ಎಪಿಸೋಡ್ಗಳಲ್ಲಿ ಒಂದು ಮನೆಯ ವೀಡಿಯೋಸ್ಗಳನ್ನ ಕೂಡ ನಾನು ಮಾಡ್ತಾ ಹೋಗ್ತೀನಿ.
ಈ ಒಂದು.
ಅಂದರೆ ನನ್ನ ಅಮ್ಮನ ಮನೆ ವಿಡಿಯೋಗಳನ್ನ ಕೂಡ ಮಾಡ್ತಾ ಹೋಗ್ತೀನಿ. ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.